ಮತ್ತವಾರಣ ಮುಖ್ಯ ಚರ್ಮ ಕೃತೋತ್ತರೀಯ ಮನೋಹರಂ ಪಂಕಜಾಸನ ಪದ್ಮಲೋಚನ ಪೂಜಿತಾಂಗ್ರಿ ಸರೋರುಹಂ ದೇವಸಿಂಧು ತರಂಗಸೀಕರ ಸಿಕ್ತ ಶುಭ್ರಜಟಾಧರಂ ಚಂದ್ರಶೇಖರ ಮಾಶ್ರಯೇ ಮಮ ಕಿಂಕರಿಷ್ಯತಿ ವೈಯಮಃ. ನಮಸ್ಕಾರ. ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ವಿವಾಹದ ವಿಚಾರವನ್ನು ನಾವು ಕೇಳುತ್ತಾ ಇದ್ದೆವು. ಬ್ರಹ್ಮನು ನಾರದನಿಗೆ ಶಿವನ ವಿಹಾ ವಿವಾಹದ ಕಥೆಯನ್ನು ಹೇಳುತ್ತಾ, ಪರಮ ಶೋಭಾನ್ವಿತ ಶಿವನು ಗಣದೂತರಿಂದ ಸಹಿತವಾಗಿ ಗಿರಿರಾಜನ ದ್ವಾರಕ್ಕೆ ಬಂದನು. ಮೇನಕೆಯು ಶುಭಾರತಿಯನ್ನೆತ್ತಿದಳು. ಆ ಸಮಯದಲ್ಲಿ ಶಿವನು ವಸ್ತ್ರಾಲಂಕಾರಗಳಿಂದ ಭೂಷಿತನಾಗಿದ್ದನು. ಮೇನಕೆಯು ಆರತಿ ಮಾಡಿ ತನ್ನ ಚೆಲುವ ಅಳಿಯನನ್ನು ಕಣ್ಣೆವೆಯಿಕ್ಕದೆ ಒಂದೇ ಸಮನೆ ನೋಡಿ ಪ್ರಸನ್ನ ಮುದ್ರೆ ತಾಳಿದಳು. ನಂತರ ಅವಳು ಹಿಂತಿರುಗಿ ಮನೆಯೊಳಕ್ಕೆ ಹೋಗಿ ಪ್ರೇಮದಿಂದ ಪಾರ್ವತಿಯನ್ನು ಆಲಂಗಿಸಿದಳು ಹಾಗೂ ಆಕೆಯನ್ನು ಕುರಿತು, ನೀನು ಧನ್ಯೆ ಎಂದು ಸ್ತ್ರೀಯರೆಲ್ಲ ನುಡಿಯುತ್ತಿರುವರು. ಕೂಡಿದ ಕನ್ಯೆಯರು ಶಿವನಂತ ವರನನ್ನು ಅಪೇಕ್ಷಿಸ ಹತ್ತಿದರು. ನೀನು ಮಹಾಧನ್ಯಳು ಎಂದು ನುಡಿದು ಸುತ್ತಲೆಲ್ಲ ಆಗ ವಾದ್ಯ ಮೊಳಗುತ್ತಿದ್ದವು. ಗಿರಿರಾಜನು ಪ್ರಸನ್ನತೆಯಿಂದ ಶಿವನನ್ನು ದ್ವಾರದಲ್ಲಿ ನಿಂತು ಸ್ವಾಗತಿಸಿದನು. ಸ್ತ್ರೀಯರಿಂದ ಕೂಡಿ ಮೇನಕೆಯು ಉತ್ಸವ ಮಾಡ ಹತ್ತಿದಳು. ಆ ಬಳಿಕ ಹಿಮಾಚಲನು ಅಂತಃಪುರದಲ್ಲಿದ್ದ ದುರ್ಗೆಯನ್ನು ಕರೆದುಕೊಂಡು ಕುಲದೇವತೆಯನ್ನು ಪೂಜಿಸುವುದಕ್ಕಾಗಿ ಮನೆಯ ಹೊರಕ್ಕೆ ಹೋದನು. ಆ ಪಾರ್ವತಿಯ ರೂಪಸೌಂದರ್ಯ ಹಾಗೂ ವಸ್ತ್ರಾಭರಣ ಭೂಷಣಯುಕ್ತವಾದ ಶೃಂಗಾರಾದಿಗಳು ಅವರ್ಣನೀಯವಾಗಿದ್ದವು. ಪಾರ್ವತಿಯು ತನ್ನ ಕಿಂಚಿತ್ ಓರೆನೋಟದಿಂದ ಶಿವನನ್ನು ನಿರೀಕ್ಷಿಸುತ್ತಿರುವ ದೃಶ್ಯವು ಅವರಲ್ಲಿ ಮಿಗಿಲಾದ ಶೋಭೆಯನ್ನು ಉಂಟು ಮಾಡಿತ್ತು. ಅಷ್ಟರಲ್ಲಿಯೇ ಕಾಳಿಯು ತನ್ನ ನಗರದ ಹೊರಗೆ ಹೋಗಿ ಕುಲದೇವತೆಯ ಪೂಜೆ ಮಾಡಿ ಬ್ರಾಹ್ಮಣ ಸ್ತ್ರೀಯರೊಡನೆ ತನ್ನ ತಂದೆಯ ಜೊತೆ ಮನೆಗೆ ಬಂದಳು ಹಾಗೂ ಶಿವನು ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳೊಡನೆ ತನ್ನ ಸ್ಥಾನಕ್ಕೆ ಹೋದನು. ಗಿರಿರಾಜನು ವೇದಮಂತ್ರದ್ವಾರದಿಂದ ಪಾರ್ವತಿಗೆ ಹಂಗನೂಲಿನ ಸಂಸ್ಕಾರ ಮಾಡಿಸುವುದಕ್ಕೆಂದು ವಿಷ್ಣು ಮೊದಲಾದವರೆಲ್ಲರೂ ಮಿಲಿತರಾದರು. ಶಿವನು ಕೊಟ್ಟ ಅಲಂಕಾರಾದಿಗಳ ಭೂಷಣಗಳಿಂದ ಪಾರ್ವತಿಯು ಅಲಂಕೃತಳಾದಳು ಹಾಗೂ ಮನಸ್ಸಿನಲ್ಲಿ ಶಿವಧ ಶಿವಧ್ಯಾನ ಮಾಡ ಹತ್ತಿದಳು. ಎರಡೂ ನಿಟ್ಟಿನವರಲ್ಲಿ ಆನಂದವರ್ಧಕ ಉತ್ಸವಗಳು ನಡೆದವು. ದೇವತೆಗಳೆಲ್ಲ ತಮ್ಮ ತಮ್ಮ ಆಸನಗಳ ಮೇಲೆ ಕುಳಿತರು. ಆಗ ಹೆಣ್ಣಿನ ಕಡೆಯ ಪುರೋಹಿತ ಗರ್ಗನು ಗಿರಿರಾಜನನ್ನು ಕುರಿತು, ಗಿರಿರಾಜನೇ, ಇನ್ನು ಪಾಣಿಗ್ರಹಣ ವಿಧಿಗಾಗಿ ಶಂಕರನನ್ನು ನಿನ್ನ ಮನೆಗೆ ಕರೆದುಕೊಂಡು ಬರಬೇಕು. ಈಗ ಕನ್ಯಾದಾನಕ್ಕೆ ತಕ್ಕ ಮುಹೂರ್ತ ಬಂದೊದಗಿದೆ ಎನ್ನಲು ಗಿರಿರಾಜನು ಬ್ರಾಹ್ಮಣರನ್ನು ಶಿವಬಿಡಾರಕ್ಕೆ ಕಳುಹಿಸಿ ಅವನನ್ನು ತನ್ನ ಮನೆಗೆ ಕರೆಯಿಸಿಕೊಂಡನು. ಎಲ್ಲ ಪ್ರಕಾರದ ವಾದ್ಯಗಳು ಬಾರಿಸಲ್ಪಡ ಹತ್ತಿದವು. ವೇದಧ್ವನಿ, ಗೀತ ಗಾಯನಗಳು ಹಾಗೂ ನೃತ್ಯಾದಿಗಳ ಉತ್ಸವವು ಆರಂಭವಾಯಿತು. ಇಂಥ ಸುಸಮಯದಲ್ಲಿ ಕನ್ಯಾದಾನ ಸ್ವೀಕರಿಸುವುದಕ್ಕೆ ಶಿವನು ವೃಷಭಾರೂಢನಾಗಿ ದೇವತೆಗಳೊಂದಿಗೆ ವಿವಾಹ ಮಂಟಪಕ್ಕೆ ಬಂದನು.
ಆಗ ಪರ್ವತರಾಜನನ್ನು ಅವನನ್ನು ಕೆಳಕ್ಕಿಳಿಸಿಕೊಂಡು ಮನೆಗೆ ಕರೆತಂದನು. ಪರ್ವತರಾಜನು ಅವನನ್ನು ವಂದಿಸಿ ವಿವಾಹ ವೇದಿಕೆಯಲ್ಲಿ ಕುಳ್ಳಿರಿಸಿಕೊ ಕುಳ್ಳಿರಿಸಿದನು. ಮೇನಕೆಯು ಸುವಾನಿ ಸುವಾಸಿನಿಯರಿಂದ ಕೂಡಿ ಆ ಶಿವನಿಗೆ ನೀರಾಜನ ಬೆಳಗಿ ಮಧುಪರ್ಕ ನೀಡಿ ನೀಡಿದಳು. ಪುರೋಹಿತನು ಮಂಗಳ ಕೃತ್ಯ ಮಾಡಿದನು. ಅತ್ತ ಶಿವನ ಕಡೆಯ ಪುರೋಹಿತ ಬೃಹಸ್ಪತಿಯು ಕನ್ಯಾದಾನದ ಪರಮೋತ್ಸವ ಆರಂಭಿಸಿದನು. ಶುಭ ಗಳಿಗೆಯ ಸಮಯ ವಿಚಾರದಿಂದ ಒಂದು ಗಳಿಗೆ ರಾತ್ರಿ ಇರುವಾಗಲೇ ಪುರೋಹಿತ ಗರ್ಗನು ಪ್ರಣವ ಉಚ್ಚಾರಣೆ ಮಾಡಿದನು. ಪುಣ್ಯಾಹ ವಾಚನ ನಂತರ ಪಾರ್ವತಿಯ ಬೊಗಸೆಯಲ್ಲಿ ಅಕ್ಷತೆಯನ್ನು ಕೊಟ್ಟನು. ಅದನ್ನು ಭಗವತಿಯು ಶಿವನ ಮೇಲೇರಿಸಿದಳು. ಅದರಂತೆ ಅವಳು ಮೊಸರು, ಅಕ್ಕಿ, ಕುಶ ಹಾಗೂ ಜಲಗಳಿಂದ ಶಂಕರನನ್ನು ಪೂಜಿಸಿದಳು ಮತ್ತು ಶಂಕರನು ತಾನು ಪಾರ್ವತಿಯನ್ನು ಲೋಕಾಚಾರಕ್ಕನುಸರಿಸಿ ಪೂಜಿಸಿದನು. ಅವರಿಬ್ಬರ ಪರಸ್ಪರ ಮಾಡಿದ ಪೂಜನಗಳಿಂದ ಆ ಸಮಯಕ್ಕೆ ಅಲ್ಲಿ ಬಹಳ ಶೋಭೆಯು ಎಲ್ಲರ ದೃಷ್ಟಿಗಳಲ್ಲಿ ತುಂಬಿ ಹೊರಸೂಸಿತು. ಲಕ್ಷ್ಮಿ ಮೊದಲಾದ ಸ್ತ್ರೀಯರು ಶಿವ ಪಾರ್ವತಿಯರಿಗೆ ವಿಶಿಷ್ಟ ಬಗೆಗಳಿಂದ ಆರತಿ, ಮುಯ್ಯಿ, ಉಡುಗೊರೆ ಮುಂತಾದ ಮಂಗಲಿಕ ಕೃತ್ಯಗಳನ್ನು ಮಾಡಿದರು ಮತ್ತು ಪಾರ್ವತಿಯು ಶಂಕರನನ್ನು ನೋಡುತ್ತಾ ಆನಂದದಿಂದ ಇರಹತ್ತಿದಳು. ಗರ್ಗಪುರೋಹಿತನು ಮೇನಕೆಯನ್ನು ಕುಳ್ಳಿರಿಸಿ, ಇನ್ನು ನೀವು ಶಿವನಿಗೆ ಕನ್ಯಾದಾನ ನೀಡತಕ್ಕದ್ದು ಎಂದು ಹೇಳಲು ಗಿರಿರಾಜನು ಬಂದು ವರಪೂಜೆಯನ್ನು ಆರಂಭಿಸಿದನು. ಅವನು ಶಿವನನ್ನು, ಶಂಕರ, ನೀನು ನಿನ್ನ ಗೋತ್ರ ಪ್ರವರಗಳನ್ನು ಉಚ್ಚರಿಸಬೇಕು ಎಂದೆನ್ನಲು ಶಿವನು ವಿಚಾರಕ್ಕೊಳಗಾಗಿ ಏನನ್ನೂ ಉತ್ತರಿಸಲಿಲ್ಲ. ನಾರದನೇ, ಆಗ ನೀನು ನಿನ್ನ ವೀಣೆ ಬಾರಿಸುವುದಕ್ಕೆ ಆರಂಭಿಸಿದೆ. ಗಿರಿರಾಜನು ನಿನ್ನ ಬಾರಿಸುವಿಕೆಯನ್ನು ಬಿಡಿಸಿದನು. ನೀನು ಆ ಗಿರಿರಾಜನಿಗೆ, ಹಿಮಾಚಲನೇ, ಶಿವನ ಗೋತ್ರಾದಿಗಳು ವಿಷ್ಣು ಬ್ರಹ್ಮರಿಗೂ ಕೂಡ ಗೊತ್ತಿಲ್ಲದಿರುವುದು. ಅವನು ಪರಬ್ರಹ್ಮ ಸ್ವರೂಪಿ ಅಂದ ಮೇಲೆ ಅವನಿಗೆ ಗೋತ್ರಾದಿಗಳ ಜಂಜಡವಿಲ್ಲ. ಕೇವಲ ಪಾರ್ವತಿಯ ತಪದಿಂದ ಇವನು ನಿನ್ನ ಅಳಿಯನಾಗಿರುವನು. ಇವನ ಮಾಯೆಯು ದುರತ್ಯವ್ಯವು, ತ್ರೈಲೋಕ್ಯವೆಲ್ಲ ಶಿವಮಾಯೆಯ ಅಧೀನವು ಎನ್ನಲು, ಇದನ್ನರಿತು ನೀನು ಈ ಶಿವನ ಗೋತ್ರಾದಿಗಳನ್ನೇನು ಕೇಳಬೇಡ, ಪ್ರಸನ್ನತೆಯಿಂದ ಕನ್ಯಾದಾನ ಮಾಡು. ನಾದಮಯ ಈ ಶಿವನ ಪ್ರೇರಣೆಯಿಂದಲೇ ನಾನು ವೀಣೆ ಬಾರಿಸಿದೆನು ಎಂದು ನೀನು ಹೇಳಲು ಗಿರಿರಾಜನು ಸಂತುಷ್ಟನಾದನು. ಮೇರು ಮೊದಲಾದವರು ಗಿರಿರಾಜನೇ ಕನ್ಯಾದಾನಕ್ಕೆ ವಿಳಂಬ ಮಾಡಬೇಡ ಎಂದು ಸೂಚಿಸಲು ಅವನು ವಿಧಿಪೂರ್ವಕ ಶಿವನಿಗೆ ಕನ್ಯಾದಾನ ಮಾಡಿದನು ಮತ್ತು ಶಿವನಿಗೆ ವರದಕ್ಷಿಣೆ ಎಂದು ಹಲವು ಬಗೆಯ ಸುದ್ರವ್ಯಗಳನ್ನು ಕೊಟ್ಟನು. ರತ್ನಖಚಿತ ಪಾತ್ರೆ, ಗೋವುಗಳು, ಕುದುರೆಗಳು, ಆನೆ, ಬಂಗಾರ ರತ್ನಗಳ ಆಭರಣಗಳು ಹಾಗೂ ಸಾಲಂಕೃತ ದಾಸಿಯರು ಇವೆಲ್ಲವೂ ಶಿವನಿಗೆ ವರಭೂಷಣ ವರೋಪಚಾರವೆಂದು ಶಿ ಗಿರಿರಾಜನಿಂದ ಸಲ್ಲಿಸಲ್ಪಟ್ಟವು. ಈ ರೀತಿ ಹಿಮಾಚಲನು ತನ್ನ ಮಗಳಾದ ಪಾರ್ವತಿಯನ್ನು ವಿಧಿಯುಕ್ತವಾಗಿ ಶಿವನಿಗೆ ಅರ್ಪಿಸಿ ಕೃತಾರ್ಥನಾದನು. ಈಶ್ವರನು ಬ್ರಾಹ್ಮಣರಿಂದ ಅಗ್ನಿಯನ್ನು ಸ್ಥಾಪಿಸಿದನು ಹಾಗೂ ಪಾರ್ವತಿಯನ್ನು ಕುಳ್ಳಿರಿಸಿಕೊಂಡು ಹವನ ಮಾಡ ಹತ್ತಿದನು. ವೇದಮಂತ್ರಗಳಿಂದ ಅಗ್ನಿಯಲ್ಲಿ ಆಹುತಿ ಕೊಡುವುದು ನಡೆಯುತ್ತಿತ್ತು. ಮೇನಕೆಯು ಬೊಗಸೆಯಲ್ಲಿ ಲಾಜವನ್ನು ಕೊಡ ಹತ್ತಿದಳು. ನಂತರ ಶಿವ ಪಾರ್ವತಿಯರು ಅಗ್ನಿ ಪ್ರದಕ್ಷಿಣೆ ಮಾಡ ಹತ್ತಿದರು. ನಾರದನೆ, ಆ ಸಮಯದಲ್ಲಿ ನಾನು ಪಾರ್ವತಿಯ ಪಾದನಖವನ್ನು ನೋಡಿದೆನು. ಅಷ್ಟರಿಂದಲೇ ನನ್ನ ಮನಸ್ಸು ಕ್ಷುಬ್ಧಗೊಂಡಿತು. ಆಗ ನನ್ನಿಂದ ವೀರ್ಯ ಸ್ಖಲಿತವಾಗಿ ನೆಲದ ಮೇಲೆ ಬಿದ್ದಿತು. ಅದರಿಂದ ನಾನು ಲಜ್ಜಿತನಾದೆನು ಹಾಗೂ ಕಾಲಿನಿಂದ ಪತಿತ ವೀರ್ಯವನ್ನು ಮರೆಮಾಡಿದೆನು. ನನ್ನ ಗುಪ್ತ ಅಂಗವನ್ನು ಮರ್ದಿಸಿದೆನು. ಇವೆಲ್ಲವೂ ಶಿವನಿಗೆ ತೋರದಿರಲಿಲ್ಲ. ಅವನು ಆಗಲೇ ಸಿಟ್ಟಿನಿಂದ ನನ್ನನ್ನು ತಾಡನ ಮಾಡುವುದಕ್ಕೆ ಎದ್ದು ನಿಂತನು. ಆಗ ಅಲ್ಲಿ ಗಂಭೀರ ದೃಶ್ಯ ತೋರ ಹತ್ತಿತು. ನನ್ನ ರಕ್ಷಣೆಗಾಗಿ ವಿಷ್ಣು ಮೊದಲಾದವರು ಶಿವನನ್ನು ಸ್ತುತಿಸ ಹತ್ತಿದರು. ಆಗ ಶಿವನು ನನಗೆ ಅಭಯ ನೀಡಿದನು. ಆ ಬಳಿಕ ಆವರೆಗೂ ತಡೆದು ನಿಂತಿದ್ದ ಪರಮೋತ್ಸವವು ಮತ್ತೆ ಮುಂದುವರಿಯಿತು. ನನ್ನ ಮರ್ದಿತ ವೀರ್ಯದ ಕಣ ಕಣಕಣಗಳ ಸ್ವರೂಪ ಹೊಂದಿತು. ಆ ಕಣಗಳಿಂದ ಸಾವಿರಾರು ವಾಲಖಿಲ್ಯರು ಉತ್ಪನ್ನರಾದರು. ಇಂತು ಹುಟ್ಟಿದ ವಾಲಖಿಲ್ಯ ಋಷಿಗಳೆಲ್ಲ ನನ್ನನ್ನು ಅಪ್ಪ ಅಪ್ಪ ಎಂದು ಸಂಬೋಧಿಸ ಹತ್ತಿದರು. ಆಗ ನನ್ನ ಮಗನಾದ ನೀನು ಅವರ ಮೇಲೆ ಸಿಟ್ಟಾಗಿ, ನೀವೆಲ್ಲರೂ ವಾಲಖಿಲ್ಯರು, ಗಂಧರ್ವಾದಿ ಪರ್ ಗಂಧ ಗಂಧಮಾದನ ಪರ್ವತಕ್ಕೆ ಹೋಗಿರಿ ಎಂದು ಆಜ್ಞೆ ನೀಡಿದೆಯಲ್ಲವೇ? ಬಳಿಕ ಅವರೆಲ್ಲರೂ ಶಿವನಿಗೆ ನಮಸ್ಕರಿಸಿ ಗಂಧಮಾದನ ಗಿರಿಗೆ ಹೋದರು. ನಾನು ವಿಷ್ಣು ಮೊದಲಾದ ದೇವತೆಗಳಿಗೆ ಆಶ್ವಾಸಿತನಾಗಿ ನಿರ್ಭಯದಿಂದ ಸಮರ್ಥ ಶಿವನನ್ನು ಸ್ತುತಿಸ ಹತ್ತಿದೆನು. ಆಗ ಶಿವನು ಪ್ರಸನ್ನನಾಗಿ ನನಗೆ ಸೃಷ್ಟಿಯ ರಚನೆಯನ್ನು ಮಾಡುವ ವರವನ್ನು ಕೊಟ್ಟನು. ಅದರಿಂದ ಎಲ್ಲರಿಗೂ ಆನಂದಿತವಾಯಿತು. ಆ ಬಳಿಕ ನಾನು ಮುನಿಗಳ ಜೊತೆಗೂಡಿ ಶಿವನ ಆಜ್ಞೆಯಿಂದ ಪಾರ್ವತಿ ಶಂಕರರ ವಿವಾಹದ ಉಳಿದ ಕಾರ್ಯಗಳನ್ನು ನೆರವೇರಿಸಲು ಹೇಳಿದೆನು. ಸ್ವಸ್ತಿ ವಾಚನವಾಯಿತು. ಬ್ರಾಹ್ಮಣರ ಆಜ್ಞೆಯಿಂದ ಶಿವನು ಪಾರ್ವತಿಯ ಮಸ್ತಕದ ಮೇಲೆ ಸಿಂಧೂರ ಲೇಪಿಸಿದನು. ಶಿವ ಪಾರ್ವತಿಯರು ಒಂದೇ ಆಸನದ ಮೇಲೆ ಕುಳಿತರು. ಬಳಿಕ ಅವರು ನನ್ನ ಆಜ್ಞೆಯಿಂದ ತಮ್ಮ ಸ್ಥಾನದಲ್ಲಿ ಕುಳಿತು ಮೃಷ್ಟಾನ್ನ ಭೋಜನ ಮಾಡಿದರು. ಲೋಕಾಚಾರಕ್ಕನುಸರಿಸಿ ವಿವಾಹದ ಎಲ್ಲ ಕಾರ್ಯಗಳು ಮುಗಿದವು. ಹಿಮಾಚಲನು ಬ್ರಾಹ್ಮಣಾದಿಗಳಿಗೆ ಅನೇಕ ಬಗೆಯ ದಾನ ನೀಡಿದನು. ದೇವತೆಗಳು ಜಯ ಜಯಕಾರ ಮಾಡಿದರು. ಮಂಗಲ ವಾದ್ಯ ಮೊಳಗಿದವು. ನಗರದ ನಾರಿಯರು ಶಿವಪಾರ್ವತಿಯರ ಊಟನೆ ಸಮಾರಂಭ ಮಾಡಿಸಿದರು. ಬಳಿಕ ಶಿವನು ಅಂದಿನ ದಿನ ಮಾವನ ಮನೆಯಲ್ಲಿ ಉಳಿದನು. ಎಲ್ಲ ಸ್ತ್ರೀಯರು, ಮುಖ್ಯವಾಗಿ ಲಕ್ಷ್ಮೀ, ಸರಸ್ವತಿ, ಜಾಹ್ನವಿ ಮೊದಲಾದವರು ತಮ್ಮ ಹಾಸ್ಯಯುಕ್ತ ವಾಣಿಯಿಂದ ಶಿವ ಪಾರ್ವತಿಯರ ಮನವನ್ನು ಆಹ್ಲಾದಗೊಳಿಸಿದರು. ಅವರಿಗೆಲ್ಲ ಶಿವನು, ನೀವೆಲ್ಲ ಸಾಧ್ವಿಯರು, ಜಗನ್ಮಾತೆಯರಾಗುವಿರಿ, ನಾನು ನಿಮ್ಮ ಮಗನಾಗಿರುವೆನು ಅಂದ ಮೇಲೆ ನೀವು ನನಗೆ ಹಾಸ್ಯ ನುಡಿಗಳನ್ನೇಕೆ ಆಡುವಿರಿ ಎಂದೆನ್ನಲು ಆ ಸ್ತ್ರೀಯರು ಲಜ್ಜೆ ಹೊಂದಿ ಚಿತ್ರದಲ್ಲಿಯ ಬೊಂಬೆಗಳಂತೆ ನಿಂತರು. ಬಳಿಕ ಶಿವನು ಮೃಷ್ಟಾನ್ನದ ಜಲಪ್ರಾಶನ ಮಾಡಿ ತಾಂಬೂಲವನ್ನು ಸ್ವೀಕರಿಸಿದನು. ಇದೇ ತನಗೆ ಅನುಕೂಲ ಸಮಯವೆಂದರಿತು ಬಗೆದ ರತಿದೇವಿಯು ಶಂಕರನನ್ನು ಕಂಡು, ದೇವೇಶ, ಪಾರ್ವತಿಯು ನಿಮ್ಮನ್ನು ಪ್ರಾಪ್ತ ಮಾಡಿಕೊಂಡು ದುರ್ಲಭವಾದ ಸೌಭಾಗ್ಯಶ್ರೀಯನ್ನು ಹೊಂದಿದಳು. ಆದರೆ ನೀವು ನಿಷ್ಪ್ರಯೋಜನವಾಗಿ ನನ್ನ ಪತಿ ಕಾಮದೇವನನ್ನು ಸುಟ್ಟು ಭಸ್ಮ ಮಾಡಿದಿರಿ. ಇನ್ನೂ ನನ್ನ ಆ ಪತಿಯು ಜೀವಯಾತ್ರೆಯು ಸಂಚಾರವಾಗುವಂತೆ ಮಾಡಬೇಕು. ನಾನು ಒಬ್ಬಳೇ ಪತಿರಹಿತೆಯಾಗಿ ದುಃಖದಲ್ಲಿರುವೆನು. ನನ್ನ ಮೇಲೆ ಪ್ರಸನ್ನ ತೋರಬೇಕು. ನೀವು ಈ ಮೊದಲು ನನಗೆ ಕೊಟ್ಟ ವಚನವನ್ನು ಸತ್ಯವನ್ನಾಗಿಸಬೇಕು. ನನ್ನ ಪತಿಯನ್ನು ಸಜೀವಗೊಳಿಸಬೇಕು ಎಂದು ಬೇಡಿಕೊಂಡು ತನ್ನ ಬಳಿಯಿದ್ದ ಕಾಮನ ಚಿತಾಭಸ್ಮದ ಗಂಟನ್ನು ಶಿವನ ಮುಂದೆ ಇಟ್ಟು ಅಳಹತ್ತಿದಳು. ಆಕೆಯೊಡನೆ ಸರಸ್ವತಿ ಮೊದಲಾದವರು ಅಳಹತ್ತಿದರು. ಈ ಪ್ರಸಂಗ ನೋಡಿ ಶಿವನು ಆ ಚಿತಾಭಸ್ಮದ ಗಂಟನ್ನು ತನ್ನ ಅಮೃತ ದೃಷ್ಟಿಯಿಂದ ನೋಡಿದನು. ಕೂಡಲೇ ಕಾಮನು ತನ್ನ ಮೊದಲಿನ ರೂಪದಿಂದ ಆವಿರ್ಭೂತನಾದನು. ರತಿಯು ನೋಡಿ ಧನ್ಯತೆ ಹೊಂದಿದಳು. ಶಿವನನ್ನು ಕಾಮನು ಪ್ರಾರ್ಥಿಸ ಹತ್ತಿದನು. ಕಾಮನೇ, ನಿರ್ಭಯನಾಗು, ನೀನು ವಿಷ್ಣುವಿನ ಹತ್ತಿರ ಹೋಗಿ ಅವನಿಂದ ಹೊರಗೆ ನಿಲ್ಲು ಎಂದು ಹೇಳಲು ಕಾಮನು ಹಾಗೆಯೇ ಮಾಡಿದನು. ದೇವತೆಗಳು ಕಾಮನನ್ನು ಸನ್ಮಾನಿಸಿದರು. ಆ ತರುವಾಯ ಶಿವನು ತನ್ನ ವಾಸಸ್ಥಾನಕ್ಕೆ ಹೋದನು. ಪಾರ್ವತಿಯನ್ನು ತನ್ನ ಎಡದಲ್ಲಿ ಕುಳ್ಳಿರಿಸಿಕೊಂಡು ಮೃಷ್ಟಾನ್ನ ಭುಂಜಿಸಿದನು. ಬಳಿಕ ಅವನು ತನ್ನ ಅತ್ತೆ ಮಾವಂದಿರ ಅಪ್ಪಣೆಯೊಂದಿಗೆ ತನ್ನ ಬಿಡಾರಕ್ಕೆ ಹೋದನು. ಅಲ್ಲಿಗೆ ಹೋಗಿ ಎಲ್ಲ ಮುನಿಗಳಿಗೆ ನಮಸ್ಕರಿಸಿದನು. ನಾರದನೇ, ಇದೆಲ್ಲವೂ ಅವನಿಂದ ಕೇವಲ ಲೋಕಾಚಾರವಾಯಿತೆಂದು ಒದಗಿತು. ಬಳಿಕ ವಿಷ್ಣು ಮೊದಲಾಗಿ ನಾವೆಲ್ಲರೂ ಶಿವನನ್ನು ಸ್ತುತಿಸಿ ಜಯಕಾರ ಮಾಡಿದೆವು. ಮರುದಿನ ಹಿಮಾಚಲನು ಬೀಗರಿಗಾಗಿ ಭೋಜನ ಸಾಹಿತ್ಯವನ್ನು ಸಿದ್ಧಪಡಿಸಿದನು. ಭೋಜನ ಪಂಕ್ತಿಗಾಗಿ ತನ್ನ ಅಂಗಳದ ಭವ್ಯ ಪಟಾಂಗಣವನ್ನು ರಂಗವಲ್ಲಿ ಮೊದಲಾದವುಗಳಿಂದ ಶೃಂಗರಿಸಿದನು. ತನ್ನ ಮಕ್ಕಳು ಬಾಂಧವರಿಂದ ಎಲ್ಲ ದೇವತೆಗಳನ್ನು ಕರೆಯಿಸಿದನು. ಶಿವನು ತನ್ನ ವಂದಿಗರೊಡಗೂಡಿ ಭೋಜನಕ್ಕೆ ಬಂದನು. ಎಲ್ಲ ದೇವತೆಗಳು ತಮ್ಮ ತಮ್ಮ ಗಣಗಳೊಂದಿಗೆ ಬೇರೆ ಬೇರೆ ಸ್ಥಾನಗಳಲ್ಲಿ ಸಾಲು ಸಾಲಾಗಿ ಕುಳಿತರು. ಭೋಜನ ಪಾತ್ರೆಗಳಿಗೆ ಬಡಿಸುವುದಾಯಿತು. ಎಲ್ಲ ಪ್ರಸನ್ನ ಚಿತ್ತದಿಂದ ಹಾಸ್ಯ ಪರಿಹಸನದಿಂದ ಯಥೇಷ್ಟ ಭೋಜನ ಮಾಡಿದರು. ಊಟವಾದ ನಂತರ ಎಲ್ಲರೂ ಆಚಮನ ಮಾಡಿದರು. ತಾಂಬೂಲಾದಿಗಳನ್ನು ಗ್ರಹಿಸಿ ವಿಷ್ಣು ಮೊದಲಾದ ದೇವತೆಗಳು ತಮ್ಮ ತಮ್ಮ ಬಿಡಾರಗಳಿಗೆ ಹೋದರು. ನಂತರ ಮೇನಕೆಯ ಆಜ್ಞೆಯಿಂದ ಸ್ತ್ರೀಯರು ಶಿವನನ್ನು ರಾಣಿವಾಸಕ್ಕೆ ಕರೆದೊಯ್ದರು. ಅಲ್ಲಿ ಅವನನ್ನು ರತ್ನಪೀಠದ ಮೇಲೆ ಕುಳ್ಳಿರಿಸಿದರು. ಎಲ್ಲ ಸ್ತ್ರೀಯರು ಶಿವನು ಅನ್ಯೋನ್ಯ ಸರಸೋಕ್ತಿಗಳನ್ನಾಡಿದರು. ಬಳಿಕ ಆ ಲೀಲಾಪೂರ್ಣ ಭಗವಂತನು ಅಲ್ಲಿಯ ರತ್ನಖಚಿತ ಮಂಚದ ಮೇಲೆ ಪವಡಿಸಿದನು. ಅಂದಿನ ಇರುಳನ್ನು ಈ ಬಗೆಯಾಗಿ ಕರೆ ಕಳೆದನು. ಮರುದಿನ ಬೆಳಗಿನ ವಾದ್ಯರವದ ಸೊಬಗಿನಲ್ಲಿ ಶಿವನು ಎಚ್ಚರವಾದನು. ದೇವತೆಗಳ ಆದಿಯಾಗಿ ಎಲ್ಲರೂ ಶಿವಸ್ತುತಿಯನ್ನು ಮಾಡಿದರು. ಬಳಿಕ ಧರ್ಮರಾಜನು ಶಿವನನ್ನು ಬಿಡಾರಕ್ಕೆ ಕರೆದೊಯ್ದನು ಹಾಗೂ ಎಲ್ಲ ಋಷಿಗಳಿಗೆ ವಂದಿಸಿದನು ಮತ್ತು ಹಿಂದಿನಿಂದ ಎಲ್ಲರೂ ಅವನಿಗೆ ನಮಸ್ಕರಿಸಿದರು. ನಂತರ ಜಯಕಾರಗಳೊಂದಿಗೆ ವಾದ್ಯಗಳು ಮೊಳಗ ಹತ್ತಿದವು. ಬಳಿಕ ದೇವತೆಗಳು ಋಷಿಗಳು ಅಲ್ಲಿಂದ ಹೊರಡಲು ಅನುವಾದರು. ಹಿಮಾಚಲನು ಆಗ ತನ್ನ ಕಡೆಯವರನ್ನೆಲ್ಲ ಕೂಡಿ ಬೀಗರ ಬಿಡಾರಕ್ಕೆ ಬಂದನು. ಶಿವನನ್ನು ಪ್ರಾರ್ಥಿಸಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದನು ಹಾಗೂ ಇನ್ನೂ ಕೆಲವು ದಿನಗಳವರೆಗೆ ಇಲ್ಲಿಯೇ ಇರಬೇಕೆಂದು ನಿವೇದಿಸಿದನು. ವಿಷ್ಣು ಮೊದಲಾದವರು ಗಿರಿರಾಜನಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಹೀಗೆ ಅವರಲ್ಲಿ ಅನ್ಯೋನ್ಯ ಪ್ರಶಂಸೆಗಳು ನಡೆದವು. ಜಯಧ್ವನಿ ವೇದಧ್ವನಿಗಳು ಆಕಾಶವನ್ನೆಲ್ಲ ಧುಮುಧುಮಿಸಿದವು. ಹಿಮಾಚಲನು ಶಂಕರನನ್ನು ಮನೆಗೆ ಕರೆದುಕೊಂಡು ಹೋಗಿ ಪ್ರಾತ ಪ್ರಕ್ಷಾಳನ ಮಾಡಿ ಕಳವೋಟ ಮಾಡಿದನು. ಭೋಜನ ಸಮಯದಲ್ಲಿ ನಗರದ ಸ್ತ್ರೀಯರು ಎಲ್ಲರನ್ನೂ ನೋಡಿ ಮಧುರ ವಾಣಿಗಳಿಂದ ಹಾಸ್ಯ ಮಾಡಿದರು. ಭೋಜನದಿಂದ ಬೀಗರು ತೃಪ್ತರಾಗಿ ಬಿಡಾರಕ್ಕೆ ಹಿಂದಿರುಗಿದರು. ಮೂರನೇ ದಿನದಲ್ಲಿಯೂ ಎಲ್ಲರಿಗೂ ಸನ್ಮಾನವಾಯಿತು. ಗಿರಿರಾಜನು ದಾನ ಮಾನ ಸಹಿತ ಎಲ್ಲರನ್ನು ಆದರಿಸಿದನು. ನಾಲ್ಕನೆಯ ದಿನವು ಉತ್ಸಾಹಪೂರ್ವಕವಾಗಿ ಕಳೆಯಿತು. ಐದನೇ ದಿನ ಎಲ್ಲರೂ ಹೊರಟು ನಿಂತರು. ಆದರೆ ಹಿಮಾಚಲನು ಆಗ್ರಹದಿಂದ ಅವರನ್ನು ಮತ್ತೆ ತಡೆ ಹಾಕಿದನು. ಆಗ ಸಪ್ತರ್ಷಿಯರು ಹಿಮಾಚಲನಿಗೆ ಬಹಳೇ ತಿಳಿ ಹೇಳಿದರು. ಶಿವತತ್ವವನ್ನು ಅವನಿಗೆ ವಿವರಿಸಿದರು ಹಾಗೂ ಶಿವನನ್ನು ಕಳುಹಿಸಿಕೊಡುವಂತೆ ಹೇಳಿದರು. ಹಿಮಾಚಲನು ಸಪ್ತರ್ಷಿಗಳ ಹೇಳಿಕೆಯನ್ನು ಆದರದಿಂದ ಕೇಳಿ ಎಲ್ಲರನ್ನೂ ಬೀಳ್ಗೊಟ್ಟನು. ಅಳಿಯ ಮಗಳು ಹೋಗುವುದನ್ನು ತಿಳಿದು ಮೇನಕೆಯು ಕಣ್ಣೀರು ಒರೆಸಿ ಅಳಹತ್ತಿದಳು. ಆಕೆ ಶಿವನನ್ನು ಸ್ತುತಿಸಿ ಕೃಪೆಯನ್ನು ಯಾಚಿಸಿದಳು. ಆಗ ಶಿವನು ಆಕೆಯನ್ನು ಸಾಂತ್ವನಗೊಳಿಸಿ ಎಲ್ಲರಿಂದ ಕೂಡಿ ಅಲ್ಲಿಂದ ಹೊರಟನು. ನಗರ ದಾಟಿ ತುಸು ಮುಂದಕ್ಕೆ ಬರಲು ಹಿಮಾಚಲನು ಹಿಂದಿನಿಂದ ಬಂದು ಅವರನ್ನು ತಡೆದನು ಮತ್ತು ಅವನು ಎಲ್ಲರನ್ನು ಅಭಿನಂದಿಸಿ ಬೀಳ್ಗೊಟ್ಟನು. ಇನ್ನು ಪಾರ್ವತಿಯ ವಿರಹೋತ್ಸವವನ್ನು ಚಿತ್ತಗೊಟ್ಟು ಕೇಳು ಎಂಬುದಾಗಿ ಹೇಳಿದಂತಹ ನಾರದನು ನಾರದನಿಗೆ ಹೇಳಿ ಬ್ರಹ್ಮನು ಹೀಗೆ ಹೇಳುತ್ತಾನೆ. ಆಮೇಲೆ ಸಪ್ತರ್ಷಿಗಳು ಹಿಮಾಚಲನಿಂದ ತಾವು ತಮ್ಮ ಸ್ಥಾನಗಳಿಗೆ ಹೋಗಲು ಅಪ್ಪಣೆ ಕೇಳಿದರು. ಪಾರ್ವತಿಯ ವಿಯೋಗದಿಂದ ಆ ಗಿರಿರಾಜನ ವ್ಯಾಕುಲತೆ ಹೊಂದಿ ಮೂರ್ಛಿತನಾದನು. ಬಳಿಕ ಪ್ರಬೋಧಿತನಾಗಿ ಆ ಸಪ್ತರ್ಷಿಗಳ ಗಮನಕ್ಕೆ ತಥಾಸ್ತು ಎಂದನು ಮತ್ತು ಅವನು ಮೇನಕೆಗೆ ತಿಳಿಸಲು ಅವಳು ಮಗಳನ್ನು ಕಳುಹಿಸಿಕೊಡುವುದಕ್ಕೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿದಳು ಮತ್ತು ಅವಳಿಗಾಗಿ ಆಭರಣಗಳನ್ನು ತಡಿಸಿದಳು. ಅವುಗಳನ್ನೆಲ್ಲ ಕೊಟ್ಟು ಮೇನಕೆಯು ಪಾರ್ವತಿಯನ್ನು ಸಂತೋಷಗೊಳಿಸಿದಳು. ಆಗ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಮೇನಕೆಯ ಹೃದಯವನ್ನೆಲ್ಲ ಅರಿತವಳು ಪಾರ್ವತಿಯನ್ನು ಕುರಿತು ಪತಿವ್ರತ ಧರ್ಮದ ಕುರಿತಾಗಿ ಅವಳಿಗೆ ಬೋಧನೆಯನ್ನು ಮಾಡಿದಳು. ಅವಳ ಉಪದೇಶವನ್ನು ತಿಳಿದ ನಂತರ ಶಿವ ಪಾರ್ವತಿಯರನ್ನು ಬೀಳ್ಗೊಡುವ ಸಮಾರಂಭ ಒದಗಿತು. ಪಾರ್ವತಿಯ ನಿರ್ಗಮನವು ಮೇನಕೆಯನ್ನು ಕಷ್ಟಕ್ಕೆ ಗುರಿಪಡಿಸಿತು. ಅವಳು ಇನ್ನುಳಿದ ಸ್ತ್ರೀಯರು ವ್ಯಾಕುಲತೆಗೆ ಗುರಿಯಾದರು. ಶಿವನು ಕೂಡ ಅಲ್ಲಿಂದ ಹೊರಡುವಾಗ ಉದಾಸೀನ ತಾಳಿದನು. ಹಿಮಾಚಲನು ಪಾರ್ವತಿಯ ಮೋಹದಿಂದ ಕಣ್ಣೀರು ಸುರಿಸ ಹತ್ತಿದನು. ಪುರೋಹಿತ ಗರ್ಗನು ಅವನನ್ನು ಸಮಾಧಾನಪಡಿಸಿದನು. ಪಾರ್ವತಿಯು ಎಲ್ಲರಿಗೂ ನಮಸ್ಕರಿಸಿ ಅಳಹತ್ತಿದರು. ಆಗ ತಾಯಿ ತಂದೆಗಳಿಗೆ ಬಹಳ ತಾಪವಾಯಿತು. ಹಿಮಾಚಲನೆ ಧೈರ್ಯ ತಂದುಕೊಂಡು ಪಲ್ಲಕ್ಕಿಯನ್ನು ತರಿಸಿದನು. ಪಾರ್ವತಿಯು ಆರೋಹಣ ಮಾಡಿದಳು. ಎಲ್ಲ ಬ್ರಾಹ್ಮಣರು ತಾಯಿ ತಂದೆಗಳು ಆಕೆಗೆ ಆಶೀರ್ವಾದ ಮಾಡಿದರು. ಆಕೆ ಎಲ್ಲರಿಗೂ ಕೈ ಮುಗಿದು ಶಿವನೊಡನೆ ಹೊರಟಳು. ಹಿಮಾಚಲನು ಬಹು ದೂರದವರೆಗೆ ಕಳುಹಿಸುವುದಕ್ಕೆ ಹೋದನು. ಶಿವನು ಪಾರ್ವತಿ ಸಹಿತ ತನ್ನ ಸ್ಥಾನಕ್ಕೆ ಬಂದನು. ಎಲ್ಲರಿಗೂ ಭೋಜನ ಸಮಾರಂಭ ಮಾಡಿಸಿದನು. ಎಲ್ಲರೂ ವಿವಾಹವು ಸಂಭ್ರಮದಿಂದ ನೆರವೇರಿದುದಕ್ಕೆ ಹೊಗಳ ಹತ್ತಿದರು. ಹಾಗೂ ವಿಷ್ಣು ಹಾಗೂ ನಾನು ಶಿವನಿಗೆ ನಮಸ್ಕರಿಸಿ ಆಶೀರ್ವಾದ ಹೊಂದಿದೆವು. ನಂತರ ವಿಷ್ಣುವು ತನ್ನ ಲೋಕಕ್ಕೆ ಹೋದನು. ಶಿವನು ಕೈಲಾಸದಲ್ಲಿ ಇದ್ದು ಪಾರ್ವತಿಯೊಡನೆ ರಮಿಸ ಹತ್ತಿದನು. ಈ ಪ್ರಕಾರ ನಾನು ಶಿವಪಾರ್ವತಿಯರ ವಿವಾಹವನ್ನು ನಿನಗೆ ವರ್ಣಿಸಿ ಹೇಳಿದೆನು. ಇದನ್ನು ಕೇಳಿದವರು ಕೇಳಿ ಬೇರೆಯವರಿಗೆ ಹೇಳಿ ಶಿವಲೋಕವನ್ನು ಹೊಂದುವರು ಎಂಬುದಾಗಿ ಶಿವಪುರಾಣದ ರುದ್ರ ಸಂಹಿತೆಯಲ್ಲಿ ಬರುವ ಪಾರ್ವತೀ ಖಂಡದ ಕಥೆಯು ಈ ರೀತಿಯಾಗಿ ಸಮಾಪ್ತಿಯಾಗುತ್ತದೆ. ಮುಂದೆ ಕುಮಾರಖಂಡದ ಕಥೆಯೊಂದಿಗೆ ನಾವು ಭೇಟಿಯಾಗೋಣ. ನಮಸ್ಕಾರ.